ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಅತ್ತಿಗೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಪ್ರಗತಿಪರ ಕೃಷಿಕರು ವಿಜಯ್ ಕುಮಾರ್ ಅಂತ. ನಮಸ್ಕಾರ ಸರ್.
ನಮಸ್ತೆ, ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಕುಬೇರ್ ಅಂತ ಸರ್.
ಕುಬೇರಪ್ಪರಲ್ಲ. ನಿಮ್ದು ಎಷ್ಟು ಎಕರೆ ಅಡಿಕೆ ತೋಟ ಐತಿ?
ನಮ್ದು 2 ಎಕರೆ.
ನಿಮ್ದು ಎಷ್ಟು ಎಕರೆ ಐತೆ ಸರ್?
ನಮ್ಮದು 8.5 ಎಕರೆ ಇದೆ ಸರ್.
8.5 ಎಕರೆ ಇಲ್ಲ ಸರ್.
8.5 ಎಕರೆ.
ಈಗ ಸರ್, ಹಿಂದೆಲ್ಲ ಚೆನ್ನಾಗಿ ತೆಗೆದಿದ್ರಿ ನೀವು.
ಹೌದು.
ಹೌದಾ?
ಹ್ಞೂ.
ಇತ್ತೀಚೆಗೆ ವಾತಾವರಣದಲ್ಲಿ ಆಗ್ತಕ್ಕಂಥ ಒಂದಿಷ್ಟು ತಾಪಮಾನ, ಹೌದಾ?
ಹ್ಞೂ. ಹೌದು. ಹೌದು.
ಒಂದಿಷ್ಟು ಎಲ್ಲರೂ ಕೂಡ ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಬಳಸ್ತಿದ್ದಾರೆ, ನಾವು ಒಂದು ಸ್ವಲ್ಪ ಕೊಡೋಣ ಅಂತ ಮನಸ್ಥಿತಿ ಬಂದ್ರಿ ತಾವು.
ಹೌದು ಹೌದು ಹೌದು.
ಹೌದಲ್ಲ ಸರ್?
ಹೌದು ಹೌದು.
ಈಗ ಸುಮಾರು ಎಷ್ಟು ವರ್ಷದಿಂದ ಮೊದಲು ಎಲ್ಲ ಜೀವಾಮೃತ, ಗೋಕೃಪಾಮೃತ ಮಾಡ್ತಾ ಇದ್ರಿ, ಮಾಡಿದಿರಿ.
ಮಾಡಿದೆ ಮಾಡಿದೆ. ಹೌದು.
ಒಂದಿಷ್ಟು ಅವತ್ತು ಚೆನ್ನಾಗಿತ್ತು, ಒಂದಿಷ್ಟು ಚೆನ್ನಾಗಿತ್ತು. ಮತ್ತು ನೀವು ಮಾಯಾಜಾಲಕ್ಕೆ ಸಿಲುಕಿದ್ರಿ.
ಹೌದು.
ಹೌದಲ್ಲ ಸರ್? ಮಾಯಾಜಾಲಕ್ಕೆ ಸಿಲುಕಿದ್ರಿ.
ಹೌದು.
ಲಾಸ್ಟ್ 5 ಇಯರ್ಸಿಂದ ಇಳುವರಿ ಕಡಿಮೆ ಆಗ್ತೈತಿ.
ಹ್ಞೂ. ಕಡಿಮೆ ಆಗ್ತೈತೆ, ಹೌದು.
ಕಡಿಮೆ ಆಗ್ತೈತಲ್ಲ ಸರ್?
ಕಡಿಮೆ ಆಗ್ತೈತೆ, ಕಡಿಮೆ.
ಕಡಿಮೆ ಆಗ್ತೈತಲ್ಲ ಸರ್?
ಹೌದು ಹೌದು.
ಯಾಕೆ ಕಡಿಮೆ ಆಗ್ತೈತಿ ಅಂತ ನೀವು ಅನಲೈಸ್ ಮಾಡಿದಂಗೆ ನಿರಂತರ ರಾಸಾಯನಿಕ ಗೊಬ್ಬರ ಬಳಸ್ತಾನೆ ಇದ್ದೀರಿ, ಬಳಸ್ತಾ ಇದ್ದೀರಿ,
ಹ್ಞೂ. ಹಾಂ. ಬಳಸ್ತದೆ.
ಸಗಣಿ ಗೊಬ್ಬರನು ಕೊಡ್ತಿದ್ರಿ.
ಸಗಣಿ ಗೊಬ್ಬರನು ಕೊಟ್ಟಿದ್ದೀವಿ.
ವರ್ಷಾನ ಕೊಡ್ತೀರಾ, 2 ವರ್ಷಕ್ಕೊಂದ್ಸಲ ಕೊಡ್ತೀರಾ?
ಒಂದ್ಸಲ ಮುಂಚೆ ವರ್ಷ ಕೊಟ್ಟಿದ್ದೆ ಸರ್.
ಹಾಂ
ಈಗ 3 ವರ್ಷದಿಂದ ಕ್ವಾಲಿಟಿ ಆಫ್ ಸಗಣಿ ಗೊಬ್ಬರ ಸಿಗದೆ ಇರೋದ್ರಿಂದ ನಾನು ಅದನ್ನು ಹಾಕಿಲ್ಲ, ಕಡಿಮೆ ಮಾಡಿದ್ದೀನಿ ಸ್ವಲ್ಪ.
ಹಾಂ, ಕಡಿಮೆ ಮಾಡಿದ್ದೀರಿ
ಈ ಸರ್ಕಾರಿ ಗೊಬ್ಬರನೇ ಯಥೇಚ್ಛವಾಗಿ ಕೊಟ್ಕೊಂತ ಬಂದಿದೆ.
ಯೂಸ್ ಮಾಡ್ತೀವಿ.
ಹಾಂ, ಕೊಟ್ಕೊಂಬಂದಿದ್ದೆ.
ಸರ್, ಯಥೇಚ್ಛ ಕೊಟ್ಕಂತ ಬಂದಿದ್ರಿ.
ಹೌದು ಹೌದು
ಹೌದಾ ಸರ್? ಈಗ ರಾಸಾಯನಿಕ ರಸಗೊಬ್ಬರ ಅನ್ನೋದು
ಹೌದು
ಈಗ ನಮ್ಮ ಮಣ್ಣಿನ ಜೀವಳಿಗೆ ವಿಷ ಅಲ್ಲ ಸರ್?
ಹೌದು. ವಿಷ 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 ಅದು.
ವಿಷ ಅಲ್ಲ ಸರ್? ಮಣ್ಣಿನ ಜೀವಳಿಗೆ ವಿಷ, ನಮ್ಮ ಈ ಗಿಡ ಮರಗಳಿಗೆ ಒಂದಿಷ್ಟು ಕೃತಕ ಪೋಷಕಾಂಶ ಅಷ್ಟೆ, ಒಂದಿಷ್ಟು ಕೃತಕ ಪೋಷಕಾಂಶ.
ಹೌದು, ಪೋಷಕಾಂಶ.
ಹೌದಲ್ಲ ಸರ್?
ಹೌದು ಹೌದು ಹೌದು.
ಅಂದರೆ ಕೃತಕ ಪೋಷಕಾಂಶ ಚೆನ್ನಾಗಿ ಬಳಸಿದ ಮೇಲೂ ಕೂಡ ನಿಮ್ಮ ಇಳುವರಿ ಅಭಿವೃದ್ಧಿ ಆಯ್ತಾ
ಇಲ್ಲ, ಇಳುವರಿ ಅದು ನನಗೆ ಬರ್ತಾ ಬರ್ತಾ ಮುಂಚೆಗಿನ ಕಮ್ಮಿ ಕಂಪೇರ್ ಮಾಡಿದರೆ ಕಮ್ಮಿನೇ ಆಗಿದೆ ಹೊರತು ಜಾಸ್ತಿ ಆಗಿಲ್ಲ.
ಸರ್? ಈ ವರ್ಷ 1 ಎಕರೆಗೆ ಎಷ್ಟು ಕ್ವಿಂಟಲ್ ಅಡಿಕೆ ತೆಗೆದ್ರಿ?
ಹಾಂ. ಹ್ಞೂ. ನಾವು ಅದೇ ಸರ್ ಹೇಳಿದ 30ರಿಂದ 40 ಕ್ವಿಂಟಲ್ ಹಸಿ ಅಡಿಕೆ ಬರೋಕ್ಕೆ ಜಾಸ್ತಿ ಆಗ್ಬೋದು ಅಷ್ಟೇ ಅಷ್ಟೇ.
ಅಷ್ಟೇ, 30ರಿಂದ 40.
40 ಕ್ವಿಂಟಲ್ ಹಸಿ ಅಡಿಕೆ.
ಆ ಕಡೆ ತೋಟದಾಗ ಅಷ್ಟೇ ಒಂದು 30 ಲೆಕ್ಕ, ಈ ಕಡೆ ತೋಟದಾಗ ಒಂದು 40 ಲೆಕ್ಕ.
30 ಲೆಕ್ಕ. ಹೌದು ಹೌದು ಹೌದು.
ಹೌದಲ್ಲ ಸರ್?
ಹ್ಞೂ.
ಈಗ ನಿಮಗೆ ಅರ್ಥ ಆತಲ್ಲ ಸರ್ ಇದು?
ಹೌದು ಹೌದು, ಅರ್ಥ ಆಗಿದೆ.
ಅರ್ಥ ಆತಲ್ಲ ಸರ್?
ಹಾಂ ಹಾಂ.
ಈಗ ಹೆಚ್ಚು ಕಮ್ಮಿ 3-4 ವರ್ಷ ಪೆಟ್ಟು ತಿಂದಿರಲ್ಲ ಸರ್?
ಪೆಟ್ಟು ತಿಂದಿದ್ದು. ಹಾಂ, ನಿಜ ನಿಜ.
ಪೆಟ್ಟು ತಿಂದಿರಲ್ಲ ಸರ್?
ಹಾಂ.
ಸರ್, ಇಂದಿನ ವಿಜ್ಞಾನ, ಇವತ್ತಿನ ವಿಜ್ಞಾನ ಅನ್ನೋದು
ಹ್ಞೂ ಹ್ಞೂ. ಹೌದು
ಸುಸ್ಥಿರ ಕೃಷಿ ಕಡೆಗೆ ರೈತರನ್ನು ತಗೊಂಡೋಗ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ, ನಮ್ಮ ಉದ್ದೇಶ, ನಿಮ್ಮ ಉದ್ದೇಶನೂ ಕೂಡ.
ಹೌದು ಹೌದು.
ಸರಿನಾ ತಪ್ಪೋ?
ಸರಿ, ಕರೆಕ್ಟ್ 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 ಕರೆಕ್ಟ್.
ಸರಿ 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 ಇದೆ
ಸರಿನಾ ಸರ್?
ಸರಿ ಸರಿ ಸರಿ.
ಮಣ್ಣಿನ ಜೈವಿಕ ಶಕ್ತಿ ಅಭಿವೃದ್ಧಿ ಮಾಡಿದರೆ, ಕೋಟ್ಯಾನುಕೋಟಿ ಮಣ್ಣಿನ ಜೀವಿಗಳನ್ನ ಪುನರುತ್ಪಾದನೆ ಮಾಡಿದರೆ
ಸರಿ. ಮಾಡಿದ್ರೆ
ಮಾಡಿದ್ರೆ ಮಾತ್ರ ನಮಗೆ ಇಳುವರಿ ಬರಕ್ಕೆ ಸಾಧ್ಯತೆ.
ಮಣ್ಣಲ್ಲಿ ಸಾಧ್ಯತೆ ಐತೋ ಇಲ್ಲೋ?
ಇದೆ ಸರ್, ಇದೆ.
ಇದೆ ಇದೆ ಇದೆ. ಅದು ನನಗೆ ಇದು ಮುಂಚೆನೂ ಗೊತ್ತಿತ್ತು ಸರ್, ನನಗೆ ಅದು ಏನು ಅನ್ನೋದು ಗೊತ್ತಿತ್ತು.
ಹೌದು.
ನಾವು ಹೇಳಿದ್ವಲ್ಲ, ಈಗ ಇತ್ತೀಚೆಗೆ ಕೆಮಿಕಲ್ಲು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂದು ಕೆಲವು ಕಂಪ್ನಿಗಳು ಇದನ್ನು ಜಾಸ್ತಿ ಬಳಸಿ ಇರೋದ್ರಿಂದ ಮೈಕ್ರೋ ನ್ಯೂಟ್ರಿಯೆಂಟ್ಸು, ಆಮೇಲೆ ಈ ಸರ್ಕಾರಿ ಗೊಬ್ಬರ
ಹ್ಮ್ ಹ್ಮ್
ಹೊರಗಿನ ಮಣ್ಣು
10-26 ಇರ್ಬೋದು, ಅದು ಸ್ವಲ್ಪ ಹೊರಗಿನ ಮಣ್ಣು ಯಥೇಚ್ಛವಾಗಿ ಹಾಕಿ ಸ್ವಲ್ಪ ನಮಗೆ ಇಳುವರಿ ಕಮ್ಮಿ ಹಾಕಿ ಬೆಳೆ ಕುಂಠಿತ ಆಗೈತಿ ಈಗ.
ಮಣ್ಣು ಯಥೇಚ್ಛಾಗಿ ಬೆಳೆ ಕುಂಠಿತ ಆಗೈತೆ.
ಹಾಂ ಹಾಂ ಹಾಂ
ಆಗತ್ತಲ್ಲ ಸರ್. ಈಗ ಒಂದು ತಿಂಗಳಿಂದ ನಮ್ಮ ಕೃಷಿಕರು ನೀವು ಒಂದು ತಿಂಗಳಿಂದ
ಹೌದು ಹೌದು ಹೌದು. ಈಗ ಡಾಕ್ಟರ್ ಸಾಯಿಲ್ ಹೋದ ತಿಂಗಳು ಬಳಸಿದ್ದೀವಿ ಸರ್.
ಈಗ ಒಂದು ಬಳಸಿದಿರಿ, ಗರ್ಭ ಚೆನ್ನಾಗೈತ ಇಲ್ಲೀಗ?
ಹೌದು. ಈಗ ಪರವಾಗಿಲ್ಲ ಸರ್, ಗರ್ಭ ಚೆನ್ನಾಗಿದೆ, ಗಿಡನೂ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಪರವಾಗಿಲ್ಲ.
ಹೌದು.
ಈಗಂತೂ ಒಂದು ತಿಂಗಳಲ್ಲಿ ತೃಪ್ತಿ ಆಗೈತೆ, ಒಂದಿಷ್ಟು ತೃಪ್ತಿ ಆಗೈತಿ ಅಂತ ಕಂತೀವಿ ನಾವು,
ಹಾಂ ಸರ್, ಸಮಾಧಾನಕರ ಅದೇ ಇದೆ.
ಬಹುಮಾನ
ಹೌದಲ್ಲ ಸರ್?
ಹೌದು ಹೌದು,
ಈಗ ಇನ್ನೊಂದು ಹಂತದ ಬದಲಾವಣೆಗೆ ನಮ್ಮ ಹತ್ರಕ್ಕೆ ಬಂದ್ರಿ ನೀವು, ಹೌದಲ್ಲ ಸರ್?
ಬಂದಿರಿ. ಹೌದು ಹೌದು ಹೌದು, ಖಂಡಿತ ಖಂಡಿತ.
ಸುಮಾರು ಒಂದು 6-7 ವರ್ಷದ ಹಿಂದೆ ಒಂದಿಷ್ಟು ಪ್ರಾಯೋಗಿಕವಾಗಿ ನೀವು ಮಾಡಕ್ಕೆ ಹೇಳಿದ್ವಿ, ಮಾಡಲಿಲ್ಲ.
ಹಾಂ, ಮಾಡಿಲ್ಲ ಮಾಡಿಲ್ಲ, ಅವಾಗ ಮಾಡಿಲ್ಲ.
ಮಾಡಲಿಲ್ಲ.
ಅವಾಗ ಇದನ್ನ ಮಾಡ್ತಿದ್ವಿ ನಾವು, ಯಾವುದು ಕೃಷಿ ಮಾಡ್ತಿದ್ವಿ ನಾವು.
ನೈಸರ್ಗಿಕ ಕೃಷಿ ಮಾಡ್ತಿದ್ರಲ್ಲ ಸರ್. ಸರ್ ಮಾಡ್ರಿ ಸರ್, ಒಂದಿಷ್ಟು ಪ್ರಾಯೋಗಿಕ ಮಾಡ್ರಿ ಅಂತ ತಮಗೆ ನಾವು ಸಲಹೆ ಕೊಟ್ಟಿದ್ವಿ,
ಹೇಳಿ ಕೊಟ್ಟಿದ್ವಿ, ಮಾಡಿದ್ದಿಲ್ಲ ನಾವು, ಮಾಡಿದ್ದಿಲ್ಲ. ಹೌದು, ನೀವು ಕೊಟ್ಟಿದ್ದು ನಿಜ, ನಾವು ಅದನ್ನು ಬಿಟ್ಟಿದ್ವಿ,
ಹೌದಾ?
ಮಾಡಲಿಲ್ಲ.
ಮಾಡಿಲ್ಲ ಮಾಡಿಲ್ಲ.
ಮಾಡಲಿಲ್ಲ. ಇವತ್ತು ಮತ್ತೆ ಬಂದ್ರಿ,
ಹಾಂ,
ಬಂದಿದೆ.
ಈಗ ಸ್ಲರಿ ಮಾಡಕ್ಕಂತೂ ಒಪ್ಕೊಂಡ್ರಿ ಸರ್.
ಅಂದ್ರೆ ಒಪ್ಕೊಂಡು.
ಒಂದು ಗಿಡದಿಂದ ಕನಿಷ್ಠ ಒಂದು ತೋಟದಲ್ಲಿ ಸುಮಾರು 80% ಗಿಡ, ಅಡಿಕೆ ಗಿಡ, ಒಂದು ಎಕರೆನಲ್ಲಿ 500 ಗಿಡ ಅದಾವೆ ಅಂತಂದರೆ ಒಂದು 400 ಗಿಡದಿಂದ 20 kg ಅಡಿಕೆ ತಗಂದ್ರೆ ನೀವು ನಿಜವಾದ ಅಡಿಕೆ ಬೆಳೆಗಾರರು ಅಂತ ಅನ್ನಬಹುದು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ, ನಮ್ಮ ಉದ್ದೇಶ, ನಮ್ಮ ಅನುಭವದ ಮಾತು ಕೂಡ.
ಹ್ಞೂ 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 ಸರಿ ಸರಿ, ಕರೆಕ್ಟ್, ಖಂಡಿತ ಖಂಡಿತ. ನಮ್ಮದು ಹೌದು ಹೌದು ಹೌದು, ಬೇಕು, ಅಷ್ಟು ಬೇಕು ಬೇಕು ಬೇಕು.
ಆಗ್ಬೋದಲ್ಲ ಸರ್? ಇಷ್ಟು ಬೇಕಲ್ಲ ಸರ್? ಯಾಕಂದ್ರೆ ಯಾವುದೇ ತೋಟ ಆಯ್ಕೆ ಮಾಡ್ಕೊಂಡ್ರು ಕೂಡ ಗೋಟು ಇದೆಯಲ್ಲ ಸರ್, ಆ ಗೋಟು ಅಂತಕ್ಕಂಥದ್ದು ಒಂದು 80% ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ಡಿಪೆಂಡ್ ಅಪಾನ್ ನಿಮ್ಮ ತೋಟ ನೋಡಿದರೆ ಅಥವಾ ಗಿಡ ನೋಡಿದರೆ ಅರ್ಥ ಆಗುತ್ತೆ.
ಹ್ಞೂ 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 ಅದೇ ಅದೇ,
ಒಂದು 75-80 ಕ್ವಿಂಟಲ್ ತೆಗಿಯೋಕೆ ಅವಕಾಶ ಐತೆ ಇಲ್ಲಿ
ತೆಗಿಬೋದು ತೆಗಿಬೋದು
ಆಯ್ತು ಆಯ್ತು ಆಯ್ತು.
ಮಿನಿಮಮ್, ಅದು minimum to minimum
minimum minimum minimum 70 ಅಂತೂ ತೆಗಿಲೇಬೋದು. ತೆಗಿಬೇಕು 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 ಸರ್ ನಾವು ಅದು.
ತೆಗಿತೇವಲ್ಲ ಸರ್, ಮಿನಿಮಮ್ ಟು ಮಿನಿಮಮ್ ಹೇಳ್ತಾರೆ ಸರ್. ಸರ್ ಮಣ್ಣಿಗೆ ಪುನರ್ಜನ್ಮ ಕೊಡ್ತಕ್ಕಂಥದ್ದು, ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ ಕೆಲಸ ಮಾಡೋದು, ಸರಿನಾ sir?
ಹ್ಞೂ, ಕೊಡ್ತಕ್ಕಂಥ ಮಾಡ್ಬೇಕು ಮಾಡ್ಬೇಕು. ಹೌದು ಹೌದು.
Thank you sir, thank you sir,
Thank you. Okay.
thank you sir. Okay, ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ದರು. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ಈ ಊರಿನ ಗ್ರಾಮಸ್ಥರಿಗೂ, ವಿಜಯಣ್ಣರಿಗೂ ಮತ್ತು ಅವ್ರ ಸ್ನೇಹಿತರಿಗೂ ಧನ್ಯವಾದಗಳು. ನಿಮ್ಮ ನಂಬರ್ ಹೇಳಿ sir Vijayanna.
9945774346.
Thank you sir. ಸ್ವಲ್ಪ ಮೇಲೆ ತೋರಿಸಿ.
ಹ್ಞೂ.